ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಂಡೂರಲ್ಲಿ ಗಣಿ ಕಾರ್ಮಿಕರ ಒಂದು ಜಿಲ್ಲಾ ಸಮ್ಮೇಳನ ಮಾಡ್ತಾ ಇದ್ವಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು. ಮುಖ್ಯವಾಗಿ ಗಣಿ ಕಾರ್ಮಿಕರ ಬೇಡಿಕೆಗಳು ಒಳಗೊಂಡಂತೆ ಏನು ಗಣಿ ಕಾರ್ಮಿಕರನ್ನ ಕಾಯಂ ಮಾಡಬೇಕು, ಅದೇ ರೀತಿ ಸೇವಾ ಭದ್ರತೆ ಕೊಡಬೇಕು ಅವರಿಗೆ. ಆಮೇಲೆ ಗಣಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಮುಖ್ಯವಾಗಿ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು. ಅದಕ್ಕೆ ಕಾನೂನಾತ್ಮಕವಾಗಿ ಏನು P F, E S I ರಜೆ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಅದೇ ರೀತಿ ಹಲವಾರು ಸೌಲಭ್ಯಗಳನ್ನು ಇವತ್ತು ಗಣಿ ಕಾರ್ಮಿಕರಿಗೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಸಮ್ಮೇಳನದಲ್ಲಿ ಗೊತ್ತುವಳಿಯನ್ನು ಮಂಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಮುಖ್ಯವಾಗಿ ವೆಲ್ಫೇರ್ ಹಾಸ್ಪಿಟ್ಲ್ ಏನಿದೆ, ಗಣಿ ಕಾರ್ಮಿಕ ಬಹಳ ಮಹತ್ವದ್ದು. ಅವ್ರ ಕುಟುಂಬ ತೋರಿಸ್ಕೊಳ್ಳೋದಕ್ಕೆ, ಕಾರ್ಮಿಕರು ತೋರಿಸ್ಕೊಳ್ಳೋದಕ್ಕೆ ಬಹಳ ಮಹತ್ವ ಹಾಸ್ಪಿಟ್ಲ್ ಇದೆ. ಅದಕ್ಕೋಸ್ಕರನೇ ಇಲ್ಲಿ ಬಳ್ಳಾರಿಯಲ್ಲಿ ಒಂದು ವೆಲ್ಫೇರ್ ಹಾಸ್ಪಿಟ್ಲ್ ಮಾಡ್ಬೇಕಂತೇಳಿ ಕೂಡ ನಾವು ಆಗ್ರಹ ಪಡಿಸ್ತಾ ಇದೀವಿ. ಅದ್ರ ಜೊತೆಗೆ ಕೂಡ ಇನ್ನೂ ಒಂದು ಗಣಿ ಕಾರ್ಮಿಕರನ್ನ ಇವತ್ತು ಲೋಕಲ್ ಆಗಿ ತಗೊಳ್ಬೇಕಾಗಿದೆ. ಇವತ್ತು ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಗಣಿ ಕಾರ್ಮಿಕರನ್ನ ಇವತ್ತು ತಗೊಳ್ತಾರೆ. ಲೋಕಲಲ್ಲಿ ಭೂಮಿ ಕಳ್ಕೊಂಡಿದ್ದಾರೆ ಗಣಿ ಕಾರ್ಮಿಕರು, ಅವ್ರನ್ನ ಪರ್ಮನೆಂಟ್ ಮಾಡಬೇಕು, ಲೋಕಲನ್ನೇ ತಗೋಬೇಕಂತೇಳಿ ನಾವು ಆಗ್ರಹ ಪಡಿಸ್ತಾ ಇದೀವಿ. ಅದ್ರ ಜೊತೆಗೆ ಕೂಡ ಏನು ಇವತ್ತು ಗಣಿ ಕಾರ್ಮಿಕರು ಇವತ್ತು ಕೆಲಸ ಕಳ್ಕೊಂಡಿದ್ದಾರೆ, ಅವರಿಗೆ ಜೀವನ ಮಾಡಲಿಕ್ಕೆ ಇವತ್ತು ದಿವಸ ಬೇರೆ ಬೇರೆ ಯೋಜನೆಗಳನ್ನ ಕೆ ಎಂ ಆರ್ ಸಿ ಫಂಡ್ಸಲ್ಲಿ ಇವತ್ತು ಅದನ್ನ ಯೋಜನೆಯಲ್ಲಿ ರೂಪಿಸ್ಬೇಕಂತ ಕೂಡ ಕೇಳ್ತಾ ಇದೀವಿ. ಇನ್ನೊಂದು ಕಡೆ ಕೂಡ ಇವತ್ತು ಗಣಿ ಕಾರ್ಮಿಕರು ಸಾಕಷ್ಟು ಮೆಕನೈಸೇಷನ್ ಮಾಡಿರೋದ್ರಿಂದ ಗಣಿ ಕಾರ್ಮಿಕರು ಕೆಲಸ ಕಳ್ಕೊಳ್ತಾ ಇದ್ದಾರೆ. ಇವತ್ತು ಶ್ರಮಾಧಾರಿತ ಇವತ್ತು ಗಣಿಗಳು ಇವತ್ತು ಓಪನ್ ಆಗ್ಬೇಕಾಗಿದೆ. ಇವತ್ತು ಗಣಿಗಳು ಇಲ್ಲ, ಗಣಿಗಳಿಂದ ಇವತ್ತು ದಿವಸ ಸಾಕಷ್ಟು ಭೂಮಿಗಳು ಕಳ್ಕೊಂಡಿರ್ತಕ್ಕಂಥ ಗಣಿ ಕಾರ್ಮಿಕರಿದ್ದಾರೆ, ಅವರು ಪರ್ಮನೆಂಟ್ ಮಾಡಬೇಕು. ಇನ್ನಿತರ ಹಲವಾರು ಬೇಡಿಕೆ ಒಳಗೊಂಡಂತೆ ಸಂಡೂರಲ್ಲಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಒಂದು ಸಮ್ಮೇಳನ ನಡೀತಾ ಇದೆ. ನಮ್ಮ ಎ I U T C ರಾಜ್ಯಾಧ್ಯಕ್ಷ ಕೆ ಸೋಮಶೇಖರ್ ಅವರು ಮುಖ್ಯ ಭಾಷಣಕ್ಕಾಗಿ ಬರ್ತಾ ಇದ್ದಾರೆ. ರಾಜ್ಯ ಕಾರ್ಯದರ್ಶಿ ಕೆ ಕೆ ಸೋಮಶೇಖರ್ ಯಾದಗಿರಿ ಅವರು ಭಾಷಣಕಾರಾಗಿದ್ದಾರೆ. ಅಧ್ಯಕ್ಷತೆ ಎ ದೇವದಾಸ್ ಅವರು ವಹಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಸೋಮಶೇಖರ ಗೌಡರು ಪ್ರಾಸ್ತಾವಿಕವಾಗಿ ಮಾತಾಡ್ತಾರೆ. ಅದ್ರ ಜೊತೆಗೆ ಎಲ್ ಪ್ರಮೋದ್ ಅವರು ಕೂಡ ಭಾಷಣಕ್ಕಾಗಿ ಮಾತಾಡ್ತಾರೆ. ನಮ್ಮ Ballari, Sandur, Hosapete ಎಲ್ಲ ಗಣಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಈ ಸಮ್ಮೇಳನ ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾರೆ.
ಭದ್ರತೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಸೊ ಅವರನ್ನ ಗಣಿ ಕಂಪನಿಗಳು ಕಾಯಂಗೊಳಿಸ್ಬೇಕನ್ನೋದು ನಮ್ಮ ಮುಖ್ಯ ಬೇಡಿಕೆ. ಅಲ್ಲಿವರೆಗೂ ಅವರಿಗೆ ಸೇವಾ ಭದ್ರತೆ ಕೊಡಬೇಕು. ಅಂದರೆ ಯಾರೇ ಗುತ್ತಿಗೆದಾರರು ಬರಲಿ, ಗಣಿ ಕಾರ್ಮಿಕರನ್ನ ಮುಂದುವರಿಸ್ಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ಬಾರ್ದು. ಇದು ನಮ್ಮದು ಮುಖ್ಯ ಬೇಡಿಕೆ. ಹಾಗೇನೆ ಲೋಕಲ್ನವರಿಗೆ ಆದ್ಯತೆ ಕೊಡಬೇಕು. ಲೋಕಲ್ನವರಿಗೆ ಏನು ಗಣಿ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಲೋಕಲ್ನವರಿಗೆ ಆದ್ಯತೆ ಕೊಟ್ಟು ಅದಕ್ಕೊಂದು ಕಾನೂನನ್ನು ರೂಪಿಸ್ಬೇಕು ರಾಜ್ಯ ಸರ್ಕಾರ. ಇದನ್ನು ನಾವು ಮುಖ್ಯವಾದ ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ. ಜೊತೆಗೆ ಕಾನೂನು ಸೌಲಭ್ಯಗಳೇನಿದೆ, ಕಾನೂನಾತ್ಮಕ ಸೌಲಭ್ಯಗಳು, ಪಿ ಎಫ್, ಬೋನಸ್ಸು, ಕನಿಷ್ಠ ವೇತನ, ಇವೆಲ್ಲವನ್ನ ಗಣಿ ಕಂಪನಿಗಳು ಅವನ್ನ ಪಾಲಿಸ್ಬೇಕು, ಅವನ್ನ ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಜೊತೆಗೆ ಕೆ ಎಂ ಆರ್ ಸಿ ಫಂಡಿಂದ ಕೆಲಸ ಕಳೆದುಕೊಂಡಿರುವಂಥ ಗಣಿ ಕಾರ್ಮಿಕರಿಗೆ ಜೀವನೋಪಾಯಕ್ಕೆ ಒಂದು ಸೂಕ್ತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ಈ ಥರದ ಕೆಲವು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈ ಸಮ್ಮೇಳನವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.